ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. BZ Zameer Ahmed Khan ಅಭಿಮಾನಿಗಳ ಮಹಾವೇದಿಕೆ ಬಾಗಲಕೋಟೆ ಜಿಲ್ಲೆಯ ವತಿಯಿಂದ ನಮ್ಮ ಬಾಗಲಕೋಟೆ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಇಮಾಮ್ ಜಾಫರ್ ಬೇಪಾರಿಯವರ ನೇತೃತ್ವದಲ್ಲಿ ಈ ಎಲ್ಲ ಅಭಿಮಾನಿಗಳ ಸಹಯೋಗದೊಂದಿಗೆ ಇಂದಿನ ದಿವಸ ನಾಡ ಕಂಡ ಅಪ್ರತಿಮ ಚತುರ ರಾಜಕಾರಣಿ ಹಾಗೂ ಎಲ್ಲ BZ Zameer Ahmed Khan ರವರು, ಇವರು ಬಾಗಲಕೋಟೆ, ಇವರು ಕರ್ನಾಟಕ ರಾಜ್ಯದ ಮಾದರಿ ರಾಜಕಾರಣಿ ಮತ್ತು ಮಾದರಿ ಸಚಿವರಾಗಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಯಾಕೆಂತಂದರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯಜಿಯವರ ಕನಸುಗಳನ್ನು ನನಸಾಗಿಸಲು ಯಾವತ್ತೂ ಕೂಡ 24x7 ಕಾರ್ಯಕರ್ತರಾಗಿ ಯಾವತ್ತೂ ಕೂಡ ಓಡಾಡುವ ಮತ್ತು ಎಲ್ಲ ಜಾತಿ ಜನಾಂಗದ ಏಳಿಗೆಗಾಗಿ ನಮ್ಮ ಸಿದ್ದರಾಮಯ್ಯನವರ ಕನಸನ್ನು ಎಲ್ಲರ ಸಮಪಾಲು ಎಲ್ಲರ ಸಮಬಾಳು ಧ್ಯೇಯದೊಂದಿಗೆ ಮುನ್ನುಗ್ಗುತ್ತಿರುವ ಇವತ್ತಿನ ದಿವಸ ಆ ಸಚಿವರ ಒಂದು ಬರ್ತ್ಡೇ ಹುಟ್ಟುಹಬ್ಬದ ದಿನಾಚರಣೆ ಅಂಗವಾಗಿ ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಇವತ್ತಿನ ದಿವಸ ಇನ್ನೂ ಕೂಡ ಅವರು ಮುಂದುವರೆದು ಎಲ್ಲ ಜಾತಿ ಜನಾಂಗದ ಬಡವರ ಮತ್ತು ನೆರವಿಗೆ ಯಾವತ್ತೂ ಕೂಡ ನೆರವಿನ ಸಹಾಯಹಸ್ತ ಚಾಚುವ ಮತ್ತು ಎಲ್ಲರೂ ಕೂಡ ಎಲ್ಲರ.